ಈ ಕ್ಷಣದಿಂದ ರಾಗದಲ್ಲೇ ಸಿಂಗಿಂಗಲ್ಲೇ ಮಾತಾಡಬೇಕು.
ನಾನು ಶುರು ಮಾಡುವೆ.
ಹಾ, ಆಮೇಲೆ ನಾನು ಅದ ಕೇಳು.
ಅಲ್ಲಡ ಕೊತ್ತಂಬರಿ ಸೊಪ್ಪು
ಕೊತ್ತಂಬರಿ ಸೊಪ್ಪು ತಿಂದು ಹೇಳ್ತೀವಿ.
ತಿಂದು ಹೇಳ್ತೀವಿ.
ಅಮ್ಮ ಹೇಳಿ ಅಮ್ಮ, ಊಟ ಮಾಡೋ ಟೈಮಲ್ಲಿ ಏನಮ್ಮ ನೀವು? Welcome back to Promou Vlogs
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
darlings. ನಿನ್ನೆ ಗೆಸ್ತ ಮೂವಿ ಹೇಗಿತ್ತು ಆ ವಿಡಿಯೋ? I think ನೀವೆಲ್ಲ ಎಂಜಾಯ್ ಮಾಡಿರ್ತೀರ ಅಂತ ಅನ್ಕೊಂತೀನಿ. ಇವತ್ತು ನೀವು ತಮ್ನೇಲ್ನ ನೋಡಿದ ಹಾಗೆ ಇವತ್ತು ನಮ್ಮಮ್ಮನ ಕೈಯಿನ ರೆಸಿಪಿ, chicken ರೆಸಿಪಿ. ಆದರೆ ಅದು ಬರೀ chicken ರೆಸಿಪಿಯಿಂದನೇ ಈ ವಿಡಿಯೋ ಮುಗಿಯಲ್ಲ. ಮೇಯ್ನಾಗಿ ಅಮ್ಮ, ನಾನು ಏನು ಗೊತ್ತಾ ಇದರಲ್ಲಿ ಒಂದು ಟ್ವಿಸ್ಟ್ ಇರೋದು, ನೀವು ಏನೇ ನಮ್ಮ ಡಾರ್ಲಿಂಗ್ಸ್ಗೆ ಇದ್ರದ್ದು ರೆಸಿಪಿ ಹೇಳಬೇಕು ಅಂತ ಹೇಳ್ತೀರಲ್ಲ, ಇದು ಇದು ಹಾಕ್ ಹಾಕಿದ್ರೆ ಟೇಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು, ನೀವು Moulya ಕೇಳಿಸ್ಕೊ, ನೀವು ಏನೇ ಮಾತಾಡಂಗಿದ್ರು ಈ ಕ್ಷಣದಿಂದ ರಾಗದಲ್ಲೇ ಸಿಂಗಿಂಗಲ್ಲೇ ಮಾತಾಡಬೇಕು.
ಅಮ್ಮ. ಅಮ್ಮ ಹಾಂ ಹೇಳು. ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಾಂ, ಸ್ವಲ್ಪ ಸಕ್ಕರೆ ಸೇರಿಸಿ ಆಮೇಲೆ ಮಿಕ್ಸ್ ಆರಂಭಿಸಿ ಈ ಇಲ್ಲಿಂದ ಈ ಅಲ್ಲಿಗೆ. ಓಕೆ, ಏನೇ ಮಾತಾಡಂಗಿದ್ರು ಪಾಪ
ಹಾಂ ಹ್ಞೂ ನನಗೆ ಆಗಲ್ಲ ಕಣೋ.
ಹಾಗೆ ಇಲ್ಲ ನೋಡಿದ್ರ ಅಲ್ಲಿ ಶುರುವಾಗಿದೆ, ಆಗಲ್ಲ ಕಣೋ ಹಂಗೆ.
ಹಾಂ, ಈಗ ಶುರು ಮಾಡೋದಾ?
ನೀವು ಇದನ್ನ ತೆಗೆದುಕೊಂಡು ಅಮ್ಮ ಹಂಗಲ್ಲ, ಸಾಂಗ್ ಸಾಂಗ್.
ಈಗ ನಾನು ಶುರು ಮಾಡುವೆ.
ಹಾ, ಆಮೇಲೆ ನಾನು ಅದ ಕೇಳುವೆ,
ಚಿಕನ್
ಅದನ್ನ ನಾನು ನಿಂತು ನೋಡುವೆ.
ವಾವ್ ಇಲ್ಲಿಂದ ಶುರು ಮಾಡುವೆ,
chicken chops ಅನ್ನು ಮಾಡುವೆ.
ಅದಕ್ಕೆ ಏನೇನು
chicken chops ಅನ್ನು ಮಾಡುವರು, ನೀನು ಅದನ್ನು ತಿನ್ನುವಳು,
ಅದನ್ನ ನೀವು ಸುಮ್ಮನೆ ಕುತ್ಕೊಂಡು ಮೂಸುವೆಯಾ?
<laughs> ನಾನು ನಾನೂ ಕೂಡ ತಿನ್ನುವೆ.
ಹಾ, ಹಾಗಾಗಿ
ಇದೆಲ್ಲ ಆಕ್ಚುಲಿ ಡೆಡಿಕೇಶನ್ ಯಾರಿಗೆ ಗೊತ್ತಾ?
ಆ
ಆನವ್ಗೆ.
ನನ್ನ
ಆನವನಿಂದ ಇನ್ಸ್ಪೈರ್ ಆಗಿ ನಾ
ಬನ್ನಿ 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 ಮಕ್ಕಳೇ, ಬನ್ನಿ ಬನ್ನಿ.
ಓಕೆ, ಹಾ ಶುರು ಮಾಡಿ.
ಶುರು ಮಾಡಲು ಮೊದಲು ಮೊದಲನೆಯದಾಗಿ
ಮೊದಲನೆಯದಾಗಿ ಹಾಡಾಗಿ ಹೇಳಮ್ಮ ರಾಧಿಕಾ.
ಮೊದಲನೆಯದಾಗಿ ಬೆಳ್ಳುಳ್ಳಿ ಹಾಗೂ ಈರುಳ್ಳಿ
ಹಾಡು ಹಾಡ್ತಾ ಆ ಹೆಸರುಗಳೇ ಮರ್ತೋಗ್ತೈತೆ ಅಮ್ಮ.
ಬೆಳ್ಳುಳ್ಳಿ ಹಾಗೂ ಈರುಳ್ಳಿ, ಶುಂಠಿ, ತೆಂಗಿನ ಸ್ವಲ್ಪ ತೆಂಗಿನಕಾಯಿ, ಹಸಿಮೆಣಸಿನಕಾಯಿ, ಮೆಣಸು, ಸೋಂಪು, ಚಕ್ಕೆ, ಲವಂಗ ಮತ್ತು
ಹ್ಮ್ ಹ್ಮ್
ಸ್ವಲ್ಪ ಕಲ್ಲು ಕಲ್ಲು ಉಪ್ಪಲ್ಲ, ಕಲ್ಲು.
ಕಲ್ಲುಪ್ಪು ರಾಗದಿಂದ ಹೇ ಕಲ್ಲು.
ನಾನು ಏಲಕ್ಕಿ ಹಾಕ್ಕೊಂಡಿಲ್ಲ, ಈಗ ಹಾಕ್ಕೊಂತೀನಿ.
ಅಮ್ಮ ಸಾಂಗ್ ಸಾಂಗ್ ಸಾಂಗ್
ನೀವು ಹಾಡನ್ನು
ನಾನು
ಹಾಡ್ಬೇಕು.
ಹಾಡುತ್ತಿಲ್ಲವಲ್ಲ.
ನಾನು ಏಲಕ್ಕಿ ಹಾಕೊಳ್ಳುವೆ.
ಹಾ, ಆಮೇಲೆ ಆಮೇಲೆ ಎಷ್ಟು ಕೆ ಜಿ chicken ಅಂತ ನೀವ್ ಹೇಳಿಲ್ಲ.
ಈಗ ಒಂದು ಕೆ ಜಿ chicken ಮಾಡ್ತಾ ಇದ್ದೀನಿ.
ಚಿಕನನ್ನು ಕಲಿಸಿಕೊಂಡು ಇಟ್ಟಿದ್ದಾರೆ. ವಿತ್
ಮೊದಲು ಅದಕ್ಕೆ ಬಾಣಲೆಗೆ ಎಣ್ಣೆ ಹಾಕಿ
ಹಾಕಿದ ಮೇಲೆ ಹಚ್ಚಬೇಕ ಒಲೆನ? ಒಲೆ ಆಲ್ರೆಡಿ ಹಸಿ ಓ ಹಚ್ಚಿದರೆ ಇದಕ್ಕೆ ಅರಿಶಿಣವನ್ನು ಕಲಸಿ
ಒಲೆ ಹಚ್ಚಿದ್ದೀನಿ. ಹ್ಮ್ ನೆಕ್ಸ್ಟು ಇದು ಉರಿಯುವುದಕ್ಕೆ ಹಾಕಿದೆನು,
ಏನನ್ನು ನೀವು ಹಾಕಿದಿರಿ?
ಎಣ್ಣೆಯನ್ನು ಹಾಕಿದೆನು.
ನೀವು ಯೂಸ್ ಮಾಡುವ ಆಯಿಲು ಯಾವುದು ಅಮ್ಮ?
ಕೊಬ್ಬರಿ ಎಣ್ಣೆ, ಶುದ್ಧವಾದ ಕೊಬ್ಬರಿ ಎಣ್ಣೆ.
ಶುದ್ಧವಾದ ಕೊಬ್ಬರಿ ಎಣ್ಣೆಯನ್ನು ಅಮ್ಮ ಬಳಸುತ್ತಿದ್ದಾರೆ.
ಮೊದ ಮೊದಲು ಮೊದಲು ಇದಕ್ಕೆ ಉರಿಯುವುದಕ್ಕೆ ಬಾಣಲೆಗೆ ಎಣ್ಣೆ ಹಾಕಿರುವೆ.
ಹ್ಮ್ ಹಾ ಉರಿಯುವುದಕ್ಕೆ ಹಾ ಹೋಗ್ತಾ ಹೋಗ್ತಾ ಸಾಂಗ್ ಬರ್ತಾ ಇಲ್ಲ, ಏನೇನು ಮಾಡ್ತೀವಿ.
ಬಾಣಲೆಗೆ ಎಣ್ಣೆ ಹಾಕಿರುವೆ.
ಬಾ
ನಂತರ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಆ ಎಲ್ಲ ಹಾಕಿ ಉರಿಯುವೆನು.
ಬೆಳ್ಳುಳ್ಳಿ, ಓ ಎಲ್ಲ ಒಟ್ಟೊಟ್ಟಿಗೆ. ಹ್ಮ್ ಓಹೋ ಹೋ ಹೋ.
ನೆಕ್ಸ್ಟ್
ಉರಿದು ಉರಿದು ಇದನ್ನು ರುಬ್ಬುವಿರ ನೀವು ಅದನ್ನು.
ಒಂದು ಹೌದು ಹೌದು ಹೌದು. ಈಗ ಈರುಳ್ಳಿಯನ್ನು ಹಾಕುವೆನು.
ಹ
ನಂತರ
ಹಾಕುವೆನು. ಗಗನ ಗಗನ ಓ ಗಗನ, ಇವತ್ತಿನ ಕಾಂಪಿಟೇಷನ್ ವಿತ್ ಸಿಂಗಿಂಗ್ ಓನ್ಲಿ.
ಒಂದು
ಮಾತಾಡಂಗಿದ್ರೆ ಬರೀ ಮಾತಾಡ್ಕೊಂಡೇ ಇರೋದು. ಸೊ ನಮ್ಮ ಪ ಪದ್ಮ ಬದಲು ಈಗ ಗಗನ ಬಂದಿದ್ದಾರೆ ಇವತ್ತು. ಎಸ್,
ಇದನ್ನ ಇದನ್ನು ಚೆನ್ನಾಗಿ ಉರಿಯಬೇಕು.
ಚೆನ್ನಾಗಿ ಉರಿಯಬೇಕು, ಚೆನ್ನಾಗಿ. ಅಮ್ಮ ಏನಮ್ಮ ಇದು ಚೆನ್ನಾಗಿ ಉರಿಯಬೇಕು ಅಂತಂದ್ರೆ ಇದು ಬೇರೆ.
ಚೆನ್ನಾಗಿ ಉರಿಯಬೇಕು.
ಹಾ ಸೂಪರ್.
ನಂತರ
ಕರಿಯಬೇಕು,
ನಂತರ ಚಿಕನ್ನನ್ನು ಸುಂಡಿಸಬೇಕು.
ಸುಂಡಿಸಬೇಕು
ಚಿಕನನ್ನು ಸುಂಡಿಸಲಿಲ್ಲ ಎಂದರೆ ವಾಸನೆ ಬರುತ್ತದೆ.
ಎಂದರೆ ವಾಸನೆ ಬರುತ್ತದೆ.
ನೋಡಿ, ಇಲ್ಲಿ ನೋಡಿ, ಈರುಳ್ಳಿ
ಹ್ಮ್ ಹ್ಮ್
ಈರುಳ್ಳಿ ಕಂದು ಬಣ್ಣ ಬಂದ ನಂತರ
ಹ್ಮ್ ನಂತರ ಅಲ್ಲ ಸಿಂಗಿಂಗ್.
ಕಂದು ಬಣ್ಣ ನಂತರ chicken ಹಾಕುವೆನು.
ಹ್ಮ್
chicken ಹಾಕಿ ಅದನ್ನು ಚೆನ್ನಾಗಿ ಹುರಿಯುವೆನು.
<laughs>
ಬಟ್ಟೆ ಕೊಡು, ಒಂದು ಬಟ್ಟೆ ಕೊಡು, ಒಂದೇ ಒಂದೇ ಟೊಮೊಟೊ
ಇದನ್ನು ರುಬ್ಬುವುದಕ್ಕೆ, ಅದನ್ನು ಸುಂಡಿಸುವುದಕ್ಕೆ ಶುರು ಮಾಡಿದರು ನಮ್ಮಮ್ಮ ಸಾವಿತ್ರಮ್ಮನ ಮಗಳು.
ಸುಂಡಿಸ್ಬೇಕು.
ನಮ್ಮ ಅಜ್ಜಿಯ ಹೆಸರು ಸಾವಿತ್ರಮ್ಮ.
ಅಮ್ಮ ಕಲಿಸಿದ ಅಡಿಗೆ ಇದು,
ನಮ್ಮ ನಮ್ಮ ಅಜ್ಜಿ ಕಲಿಸಿದ ಅಡಿಗೆಯನ್ನು ನಮ್ಮಮ್ಮ ಮಾಡಲು
mom ಮಕ್ಕಳಿಗೆ ತಿನ್ನಿಸುವುದು.
ಏನು ಗೊತ್ತಾಗ್ತಿಲ್ಲ, ಸಿಕ್ಕಾಪಟ್ಟೆ ಟಫ್ ಇದೆ ಪಾಪ ಇದು.
ಹ್ಮ್ ಅಮ್ಮ ಒಂದೇ ಸಾಕು, ಒಂದೇ ಸಾಕು, ಬೇಡ ಬೇಡ, ನೋ ನೋ, ಆಮೇಲೆ ಆಮೇಲೆ ಒಂದು ಬಟ್ಟೆ ಕೊಡಮ್ಮ, ಇಲ್ಲೇ ಇದೆ ಅಲ್ಲ.
ಹೇಳುವೆಯೋ?
ಹ ಹ ನಾ ಹೇಳುವೆ ಸದ್ಯದಲ್ಲಾಗಿಯೇ.
ಒಂದು ತಟ್ಟೆ ತಗೊಳಪ್ಪ, ಒಂದು ತಟ್ಟೆ ತಗೋ.
ಓ, ಅವನು ಶುರು ಹಚ್ಕೊಂಡ ಈಗ.
ಹ್ಞೂ ಪಾಪ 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 ಪಾಪ.
ಬಾರೋ ಬಾರೋ. No, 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 no. No, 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 no.
ಇದನ್ನು
ಓಡಿ ಬನ್ನಿ, ಓಡಿ ಬನ್ನಿ.
ಉರಿಯುವೆನು ಮಗನೇ. ಖಾರ ಬೇಕಾ ಜಾಸ್ತಿ ನಿನಗೆ?
ಖಾರ ಬೇಕಾ ಜಾಸ್ತಿ ನನಗೆ ಕೇಳಿದರೆ ನೀವು ಹೌದು ಎನ್ನುವನು ನಾನು. ಆದರೆ ನಿನಗೆ ಬೇಕಾ ಖಾರ, ಅವಳಿಗೆ ಬೇಕಾ ಖಾರ ಎಂದು ನೀವು ಕೇಳಿದರೆ ಚಂದ.
ಹ್ಮ್ ಹ್ಮ್
ನಿನಗೆ ಬೇಕಾ ಖಾರ, ಜಾಸ್ತಿ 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 ಖಾರ.
ನನಗೆ ಏನು ಬೇಕು ಎಂದು ನಿನಗೆ ತಿಳಿಯಲ್ಲವಲ್ಲ.
ಅಯ್ಯಯ್ಯೋ ದೇವರೇ, ಅಯ್ಯಯ್ಯೋ ದೇವರೇ.
ಯಾಕೆ ಎಂದು ಕಾರಣ ನಿಮಗೆ ಗೊತ್ತಾ ಹೇಳಿರಿ.
ಗಗನ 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 ಕೂಗುತ್ತಿರು ಏನಮ್ಮ?
ಯಾಕೆ ಎಂದು ಕಾರಣ ನಿಮಗ ನಿಮಗೆ ಗೊತ್ತಾ ಹೇಳಿರಿ.
ಓ, ನೀವು ಹಿಂಗೆ ಹೇಳಿಬಿಡಿ, ಆಮೇಲೆ ನಾನು.
ಮಾವಿಕಾಯಿ ಸಿಪ್ಪೆ ತೆಗೆದು ಒಂದು ಚೂರು ಕೊಡುವೆಯೇ?
ಓಹೋ,
ಗಗನ ಜಾರ್ ಜಾರ್ ತಗೊಮ್ಮ
ಪದ್ಮಾಹೋ.
ಗಗನ.
ಗ ಪದ್ಮಾ ಹೋಗಿ ಗಗನ ಅಂತ. ಓ ಏ, ನಾನು ಯಾರು ಬಾರಿಸ್ತಾ ಇರೋದು ಅಂತೀನಿ ಪಾಪ. ನಿಜವಾಗ್ಲೂ ನಾವು ಹಾಡು ಹೇಳ್ತಾ ಇದ್ರೆ ಇಲ್ಲಿ ಇದು ಬಾರಿಸ್ತಾ ಇದ್ದಾನೆ ಮಗನೇ.
ಇನ್ನೊಂದು ಟೊಮೊಟೊ ಬೇಕು ಕಣ, ಸಣ್ಣದಲ್ವಾ?
ಹೇ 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 ಜಿಂಕ್ ಜಿಗ್ ಜಿಂಕ್ ಚಿಕ್ಕ ಚಿಕ್ಕ ಜಿಗ್ ಜಿಂಕ್ ಚಿಕ್ಕ ಚಿಕ್ಕ ಜಿಂಕ್ ಚಿಕ್ಕ ಚಿಕ್ಕ.
ಕೇಳಿಲ್ವಾ ಇಲ್ಲಿ ಯಾವ ಮನೆಯವರು ಅಂತ? ಯಪ್ಪ. ಹಾಂ, ತೆಂಗಿನಕಾಯಿ ಹಾಕುವೆನು, ಸ್ವಲ್ಪ ತೆಂಗಿನಕಾಯಿ ಹಾಕುವೆನು ಹುರಿಯುವುದಕ್ಕೆ.
ಹ್ಮ್
ಅಲ್ಲಿ ಚಿಕನ್ನನ್ನು ನೀರು ಹೋಗುವ ತನಕ ಸುಂಡಿಸುವೆ.
ಸಿಕ್ಕಾಪಟ್ಟೆ ಏನೋ ಕಷ್ಟಪಡ್ತಾ ಇದ್ವಿ, ಹೋಗ್ತಾ ಹೋಗ್ತಾ ಅದು ಕಷ್ಟ ಆಗದೆ ಇದ್ರೆ ಸಾಕು ಸಿಂಗಿಂಗ್.
ಟಫು ಟಫು ಟಫು. ಪುದೀನ ಮತ್ತು ಕೊತ್ತಂಬರಿ ಹಾಕುವೆನು.
ಓ, ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿಯನ್ನು ಮಿಕ್ಸ್ ಮಾಡಿ ಲಾಸ್ಟಲ್ಲಿ ನಂತರ ರುಬ್ಬುವುದು.
ಹ್ಮ್ ಹೌದು, ಉರಿಯಬೇಕು.
ಇದೇ ತಾನೇ ಕ ಏನು ಹಸಿರು ಬಣ್ಣದ ಮಸಾಲೆ Chops.
ಮಸಾಲ chops.
ವಾವ್.
ಬಾರೆ ನನ್ನ ಕುರುಬನ
ಹಾ, ಅದ್ರಲ್ಲಿ ಎಣ್ಣೆ ಇದೆ, ಎಣ್ಣೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ತಮ್ಮನೆ
ನಂತರ ಉಪ್ಪನ್ನು ಉಪ್ಪನ್ನು ಹಾಕುವೆನು.
ನಂತರ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳ.
ಅಷ್ಟು ಉಪ್ಪನ್ನು,
ಏನಮ್ಮ,
ಕಲ್ಲುಪ್ಪು ಹಾಕಬೇಕು.
ಕಲ್ಲು ಉಪ್ಪನ್ನು ಹಾಕಿಕೊಳ್ಳಬೇಕು.
ಸುಂಡಿಸಬೇಕಾದರೆ ಕಲ್ಲು ಉಪ್ಪನ್ನು ಹಾಕಿದರೆ ಚೆನ್ನಾಗಿ ಚಿಕನ್ನಿಗೆ ಹಿಡಿಯುತ್ತದೆ.
ಇದು ಸಾಂಗ್ ಅಲ್ಲ, ಅದು ಮ- ಮಕ್ಕಳಿಗೆ ಇದು. ಹೌದಾ ಚಿನ್ನು, ಹೌದಾ ಬಂಗಾರು ಅಂತ ಹೇಳಿದಾಗ.
ನೋಡು, ಇದರಲ್ಲಿ ನೀರೆಲ್ಲ ಡ್ರೈ ಹಾಕಬೇಕು ಮಗು.
ಅದು ಅವರ.
ನೀರು ಡ್ರೈ ಆಗಬೇಕು.
ಹಾ ಹಾ, ಬಂದ್ರು ನೋಡಿ ಟ್ರ್ಯಾಕ್ಗೆ.
ನಂತರ ಒಂದು ಪ್ಲೇಟನ್ನು ಮುಚ್ಚಬೇಕು. ತೊಳೆದು ಪ್ಲೇಟನ್ನು ಮುಚ್ಚುವೆನು.
ತೊಳೆದು ಪ್ಲೇಟನ್ನು ಮುಚ್ಚುವರೆ ಮುಚ್ಚುವರೆ ಏನಪ್ಪ
ಯಾವ ಕಂಡ? ಕಂಡ ಎತ್ತ ಡ್ರೈ ಮಾಡ್ಬಿಟ್ಟಾಯ್ತು ಬೇಬಿ.
ಮಾಡ್ಬಿಟ್ಟಾಯ್ತು. ಏ ಬೇಡ, ಅವನಿಗೆ food ತಂದು ಹಾಕಿದ್ದೀನಿ. ತಿಂದ, ಸರಿಯಾಗಿ ತಿಂದ. ಏನಪ್ಪ ನಿಮ್ಮ ಮಗ chicken ತಿಂದಿಲ್ವ ಅಂತ.
ಹ್ಞೂ
ಓಹೋ
ಬನ್ನಿ ಮಗು, ನೋಡಿ ಈ ಥರ ಈ ಥರ ಉರಿದ ನಂತರ ಇದನ್ನು
ಓ, ಇಷ್ಟು ಸುಂಡಿಸಬೇಕೇ?
ನೆಕ್ಸ್ಟು ಅದನ್ನು ಎತ್ತಬೇಕು. ಇದು ಸುಡುತ್ತೆ.
ಈ ಪಾತ್ರೆ ನೋಡಿದರೆ ಹೀ ಈ ಪಾತ್ರೆ ನೋಡಲು ಹೀಗಿದೆ, ಎತ್ತಲು ಶಕ್ತಿ ಬೇಕಿದೆ, ಸಿಕ್ಕಾಪಟ್ಟೆ ತೂಕ.
ಕಬ್ಬಿಣ
ಅಯ್ಯೋ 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 ಅಯ್ಯೋ, ಏನದು?
ಡಗ ಡಗ ಡಗಡ ಅಂದ್ಬಿಡ್ತು ಕಣು.
ಅಯ್ಯಯ್ಯೋ, ಒಳ್ಳೆ ಸೀನ್ ಸೀನ್ ಆಯ್ತಲ್ಲ ಈಗ. ಅಲ್ಲಿ ಏನಾದ್ರು ಆಗ್ತಾ ಇದೆಯಾ ಅದು?
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ ಒಂದು ನಿಮಿಷ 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 ನಿಮಿಷ.
ಅದು ಪಿಜನ್ ಕರ್ಕರ್ ಅನ್ಸ್ತೈತೆ ನಮ್ಮಮ್ಮ ಕಿವಿಯೆಲ್ಲ ಒಂಥರ ಆಗ್ತಿದೆ.
ಹಾಂ ಹಾಂ ಸ್ವಲ್ಪ ಆರಬೇಕಿದು.
ಓಕೆ,
ಆರಿದ ನಂತರ
ಆರಿದ ನಂತರ ರುಬ್ಬಿಕೊಳ್ಳಬೇಕು. ಆ ಪಾತ್ರೆಯನ್ನು ನಾನು ಪಿಜನ್ ಕಾಂಪಿಟೇಷನ್ನಲ್ಲಿ ವಿನ್ ಆಗಿದ್ದಾಗ ಅವರು ನಂಗೆ ಕೊಟ್ಟಿದ್ದು. ಅಯ್ಯೋ, ಮಾತಾಡೋ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ.
ಅದೇನು ಒಂದ್ಸಲ ಡಗ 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 ನೋಡು ಹೇಗೆ ನೀರು ಬಿಡುತ್ತೆ ಅಂತ. ಈ ಥರ ನೀರೆಲ್ಲ ಹೋಗಬೇಕು, ಈ ಥರ ನೀರೆಲ್ಲ ಸುಂಡಬೇಕು.
ಈ
ಅದರಲ್ಲಿರುವ ಸ್ಮೆಲ್ಲು ಹೋಗುವುದು, ಹಸಿ ವಾಸನೆ ಹೋಗುವುದು.
ಹಸಿ ವಾಸನೆ ಹೋಗುವುದು,
ಇಲ್ಲಿ ನೋಡಿ ನೀರು ಹೇಗೆ ಬಿಡುವುದು,
ಬಿಟ್ಟು ಬಿಟ್ಟು ಬಿಡುವುದು.
ಹಸಿ ವಾಸನೆ ಹೋಗಬೇಕು.
ನನ್ನ ಮಗನು ಏನು ಮಾಡುತ್ತಿರುವನು?
ಹಾಂ
ಕೆಲಸವನ್ನು ಮಾಡುತ್ತಿರುವನು.
ಪುಟ್ಟ, ಇದು ಜಾರಬೇಕು ಪುಟ್ಟ.
ಓಹೋ, ಈಕೆ ಬುದ್ಧಿಯನ್ನು ಕಲಿಸುತ್ತಿರುವಳು. ಏನು ಮಾಡುತ್ತಿರುವೆ ಚೆಲುವೆ? ಓಕೆ, ಅದು ಸೌಂಡ್ ಪ್ರೂಫ್ ಗ್ಲಾಸ್ ಅಲ್ವಾ, ಕೇಳಿಸಲ್ಲ. ನೀ ಇನ್ನೊಂದ್ಸರಿ ಹಾಡು, ನಮ್ಮ ಜನಕ್ಕೆ ಏನು ಅಂತ ಹೇಳ್ತೀನಿ. ಎಲ್ಲಿರುವೆ ಮನವ ಕಾಣುವ ರೂಪಸಿಯೇ.
ಬೇಬಿ ಇಲ್ಲಿ ಬಾ ಅಪ್ಪ.
ಅಮ್ಮ, ಹಾಂ ಬಂದೆ ಬಂದೆ.
ಒಂದು ಸ್ಪೂನ್, ಅರ್ಧ ಸ್ಪೂನಷ್ಟು ಗಸಗಸೆಯನ್ನು ಹಾಕುವೆನು.
ಹಾಂ, ಅರ್ಧ ಅರ್ಧ ಸ್ಪೂನಷ್ಟು ಗಸಗಸೆಯನ್ನು ರುಬ್ಬುವುದಕ್ಕೆ ನೀವು ಹಾಕುವಿರಿ ತಾನೆ?
ಹೌದು, ಇದು ಚೆನ್ನಾಗಿ ಸುಂಡಲಿ.
ಎಸ್.
ನಿಮ್ಮ ಈ ಕೈ ರುಚಿಯನ್ನು ತುಂಬ ಮೆಚ್ಚಿಕೊಂಡವರು ಯಾರು ಯಾರು?
ಎಲ್ಲರೂ ಮೆಚ್ಚುವರು.
ಎಲ್ಲರೂ ಮೆಚ್ಚುವರು. ಏ, ನನಗೆ ತುಂಬಾ ಮೆಚ್ಚುಗೆ ಇದೆ ಆ ಒಂದು.
ಬನ್ನಿ ಬನ್ನಿ ಬನ್ನಿ
ಬನ್ನಿ ಬನ್ನಿ ಬಂದ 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 ಬನ್ನಿ ಬನ್ನಿ ಮಕ್ಕಳೇ, ರುಬ್ಬಿಕೊಳ್ಳಿ ಮಕ್ಕಳೇ.
ಬನ್ನಿ ಬನ್ನಿ ಮಕ್ಕಳೇ, ಬನ್ನಿ ಬನ್ನಿ. ಕೊಡೋ ಒಂಚೂರು ಕೊಡೋ, ತಗೊಳ್ಳೋ.
ಏನಮ್ಮ, ನಾನು ರುಬ್ಬಬೇಕೇ
ಎಸ್, ಅಷ್ಟಾದ್ರೂ ಮಾಡಲ್ವಾ?
ಅಮ್ಮ? ಅಯ್ಯೋ, ಅಷ್ಟಾದ್ರೂ ಅಂದ್ರೆ ನಾನು ಬೇರೆ ಏನು ಮಾಡಲ್ಲ ಅಂತಲ್ಲ ಮತ್ತೆ.
ಏ ಮಾಡ್ತೀಯ ಕಡೆ ಪಾಪ, ನೀನು ಮಾಡದೆ ಇದೆಲ್ಲ ಮಾಡ್ತೀವ ನಾವು. ಹ್ಞೂ,
ಹಾಂ,
ಚೂರು ನೀರು ಬಿಡಪ್ಪ.
ಈ ನೀರು ಬೇಡಮ್ಮ, ಅದು ಉಪ್ಪಿರುತ್ತೆ, ಆ ನೀರು ತಗೊಳಮ್ಮ. ಈ ನೀರನ್ನು ಬೇಡ, ಈ ನೀರನ್ನು ಬೇಡ ಎಂತ ಏ ಥೂ ಹೋಗತ್ತಿಲ್ಲ. ಟ್ರೈ ಮಾಡಿ ಮಾಡಿ ಸಾಕಾಗ
ಹ್ಞೂ,
ಆದ್ರೂ ಬಿಡಲ್ಲ. ಇದನ್ನು ನಾನು ನಮ್ಮಮ್ಮನಿಗೆ ಸಹಾಯ ಮಾಡಿಕೊಡುತ್ತೇನೆ. ಇದೇ ಇದೇ ತಮ್ನೇಲು, ನಮ್ಮಮ್ಮನಿಗೆ ನಾನು ಸಹಾಯ ಮಾಡಿಕೊಟ್ಟೆ, ರುಬ್ಬಿಕೊಟ್ಟೆ ಅಂತ. ಈ ಕುಕ್ಕರ್ದು, ಕುಕ್ಕರ ಏನಂತ ಇದು ಮಿಕ್ಸಿನ ಅಲ್ಲ, ಸೊ ಏನಿದೆ ಗೊತ್ತಾ ಡಾರ್ಲಿಂಗ್?
ಮಿಕ್ಸಿದು ಓ ಮಾ, ಅದು ಮಿಕ್ಸಿ, ಅದು
ಆ ಮಿಕ್ಸಿನ ಏನಂತ ಹೇಳಿದ್ ಗೊತ್ತಾ? ಮಿಸ್ಕಿ ಮಿಸ್ಕಿ ಅಂತ ಹೇಳಿದ್ರು. ಮಿಸ್ಕಿ ಮಿಸ್ಕಿ
ಮಿಸ್ಕಿ ಮಿಸ್ಕಿ ಯಾರೋ ನಮ್ಮ ಮನೇಲಿ ಹಂಗೆ ಹೇಳ್ತಾ ಇದ್ರಲ್ಲ, ಮಿಸ್ಕಿ
ಅದೇನ್ ಗೊತ್ತಾ, ಚಿಕ್ಕ ವಯಸ್ಸಲ್ಲಿ ನಾನು ಮಿಕ್ಸಿನ ಮಿಸ್ಕಿ ಅಂತ ಅಂತಿದ್ದೆ.
ಮಿಸ್ಕಿ.
ಸೂಟ್ ಕೇಸ್ನ ಸೂಟ್ ಕೇಸ್ನ ಏನೋ ಅಂತಿದ್ನಲ್ಲ, ಅದೇನೋ ಬೇರೆ ಅಂತಿದ್ದೆ ನಾನು.
Suit case suit case suit case
suit ಹಾ ಹಾ suit ಕೇಸಲ್ಲ, ಬೇರೆ ಏನೋ ಕಾಮಿಡಿಯಾಗಿ ಅಂತಿದ್ದೆ.
ಹಾಗಲ್ಲ ಬಿಡು, ಹಾಗಲ್ಲ, ಲಾಕ್ ಮಾಡಬೇಕು.
ಹಾಂ
ನೀನು ಯಾವ ಥರ ತಂದಿದ್ಯೇನು, ಲಾಕ್ ಮಾಡದೇ ಇದ್ದರೆ ಅದು ಆನ್ ಆಗಲ್ಲ.
ಹಾಂ, ಇದರಲ್ಲಿ ಸ್ಪೆಷಾಲಿಟಿ ಏನಂತಂದ್ರೆ ಆನೇ ಆಗಲ್ಲ.
ಅಲ್ಲ, ಆನ್ ಮಾಡಿಲ್ಲ ಅನ್ಸುತ್ತೆ ನೋಡು.
ಸುಮ್ಮನೆ ತಮಾಷೆ ಮಾಡಿದೆ. ಚೋಕ್ ಏನ್ ಡಾರ್ಲಿಂಗ್ಸ್ ಮಾಡ್ತಿದ್ದೀರಾ ಇಲ್ಲಿ?
ಇಶಾ, ಇಶಾ, ಸೆಕೆಂಡ್ ಕೊಡಮ್ಮ. ಇಶಾ,
ಹಾ, ನನ್ನ ಮಗನ ಸ್ಕಿಲ್ ನೋಡಿ, ಸ್ಕಿಲ್ ನೋಡಿ,
ಸೆಕೆಂಡ್ ಕೊಡೋ ಇಲ್ಲಿ.
ನನ್ನ ಮಗನ ಸ್ಕಿಲ್ ನೋಡಿ ಅವನು.
ಇಶಾ, ಹಿಟ್.
ಹಾ, ನೋಡಿದ್ರಾ?
ಸೆಕೆಂಡ್ ಕೊಡು ತಮ್ಮ ಇಲ್ಲಿ.
ಶೇಖನ್ ಕೊಡ್ಸಿ ನನಗಲ್ಲ ಮಗನೇ, ಅಲ್ಲಿ ಆ ಸೈಡು.
ಸೆಕೆಂಡ್ ಕೊಡು ತಮ್ಮ.
ಹಾ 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 ಹಾ, ರುಬ್ಬಿಕೊಂಡ ನಂತರ
ಘಮ ಘಮ ವಾಸನೆ ಬರುವುದಾ?
ಘಮ ಘಮ ವಾಸನೆ ಬರುವುದು. ನಂತರ ಮತ್ತೆ ರುಬ್ಬಿಕೊಳ್ಳಬೇಕೇ?
ಎಸ್,
ಕೊಡಲಿಲ್ಲ. ಆದರೆ ಆನವ್ ಮತ್ತೆ ಈಶಾ ಇಬ್ಬರು ಸೆಕೆಂಡ್ ಮಾಡ್ಕೊಂಡ್ರು ಅಂತ ಒಂದು ಸುಂದರವಾದ ದೃಶ್ಯವನ್ನು ನೀವು ನೋಡಲಿಲ್ಲ.
ಇದನ್ನು ತೋರಿಸ್ಲೇ ಇಲ್ವಲ್ಲ ಬೇಬಿ ಪಾಪು.
ಹೌದಾ? ಇರು, ನಾನು ಇವ್ರಿಗೆ ಅಡುಗೆ ತೋರಿಸ್ತು. ವಾವ್, ಅದನ್ನ ಹಾಕಿ ನೀರು ಹಾಕ್ಬಿಟ್ರೆ ಹಿಂಗೆ ಆಗೋಗುತ್ತಾ?
ಹಾಂ, ಇನ್ನೂ ಅದು ಬೇಯಬೇಕು ಬೇಯಬೇಕು.
ಹಾ,
ನಮಗೆ ಅದಕ್ಕೆ ಖಾರ ಬೇಕು ಅಂದರೆ ಸ್ವಲ್ಪ ಮೆಣಸಿನ ಪೌಡಿ.
ಊಟದ ರೆಸಿಪಿ ಗೊತ್ತು ಆಗಿದೆ ಎಂದು ಅಂದುಕೊಳ್ಳುತ್ತೇನೆ. ಈಗ ಊಟ ಅದನ್ನು ತಿಂದು ಹೇಗೆ ಟೇಸ್ಟ್ ಹೇಗಿರುವುದು ಎಂದು ನಾನು ಹೇಳುತ್ತೇನೆ. ಇದರ ಜೊತೆ ನಮಗೆ ಇರುವುದು ಅನ್ನ ತಾನೆ?
ಅನ್ನ
ಆಹಾ, ಇದರ ಜೊತೆ ಇದರ ಜೊತೆ ಆ್ಯಕ್ಚುಲಿ ಚಪಾತಿ ಮಾಡಿಕೊಂಡು ತಿಂದರೆ ಇನ್ನೂ ಬಲು ರುಚಿಯಾಗಿರುತ್ತದೆ.
ರಾತ್ರಿ ಮಾಡ್ಕೊಡ್ತೀನಿ.
ಹಾಂ, ಆದರೆ ಈಗ ಸದ್ಯಕ್ಕೆ ಅನ್ನದಲ್ಲಿ ತಿನ್ನೋಣ. ಆ ಆ ನಂತರ ಮತ್ತೆ ಚಪಾತಿಯಲ್ಲಿ ತಿನ್ನೋಣ, ಏನಂತೀರಾ? ಎಸ್. ಹಾಂ,
ನಾನೇನಕ್ಕೆ ಬಂದೆ ಇಲ್ಲಿ?
ಹೌದಾ?
ಅದಕ್ಕಿಂತ ಮುಂಚೆ ಒಂದ್ second. Bye Isha, bye Isha, Isha
ಹಾಂ, come on come on come on, second second. ನನಗಲ್ಲ ಮಗನೇ, ನನಗಲ್ಲ ಮಗನೇ. ಹಾಂ,
second ಕೊಡು ತಮ್ಮ. ಹಾ
ಇನ್ನೂ ಬೇಯಬೇಕಿದು ಸ್ವಲ್ಪ.
ಇನ್ನು ಬೇಬೇಕೇ?
ಹ್ಞೂ ಮಸ್
ಆದರೆ ನನಗೆ ಬಾಯಲ್ಲಿ ನೀರು ಬರುತ್ತಿರುವುದು ಯಾಕೆ?
ಅದನ್ನು ನೋಡ್ಬಿಟ್ಟು
ಆ ಸ್ಮೆಲ್ಲನ್ನು ನೋಡಿ, ಘಮಗುಡುವ ಈ ಸ್ಮೆಲ್. ಓ, ಕೊನೆಯದಾಗಿ ಕೊತ್ತಂ ಕೊತ್ತಂಬರಿ ಸೊಪ್ಪೆಯನ್ನು ಹಾಕಬೇಕು.
ಗಾರ್ನಿಷ್ ಮಾಡೋಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋದು. ಸೊಪ್ಪಿ ಅಲ್ಲೇ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು.
ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕೊತ್ತಿಮರಿ.
ಕೊತ್ತಂಬರಿ ಏ ಕೊತ್ತಂಬರಿ ಅಂದರೆ ಬೇಕು ಮನೆ ಕೊಡು.
ಅಮ್ಮ, ಕೊತ್ತಿಮರಿ ಕಣಮ್ಮ, ನಿಮ್ಗೆ ಗೊತ್ತಿಲ್ಲ. ಯಾರಮ್ಮ ಹೇಳಿದ್ದು? ನಾನು ರಾತ್ರಿ ಹನ್ನೆರಡು ಗಂಟೆಗೆ ಕೊತ್ತಿಮರಿ ತಂದು ಕೊಡ್ತಿದ್ದೀನಿ ನಿಮಗೆ. ಏ ಮತ್ತೆ ಹೌದಾ?
ಕೊತ್ತಂಬರಿ ಅಲ್ಲ ಕಣೋ, ಕೊತ್ತಂಬರಿ.
ಪಾಪ ನಮ್ಮಮ್ಮನಿಗೆ ಕೊತ್ತಿಮರಿ ಗೊತ್ತಿಲ್ಲ ಡಾರ್ಲಿಂಗ್. ನಿಂಗೆ ಗೊತ್ತಾ ಗಗನ ಕೊತ್ತಿಮರಿ ಯಾವುದು ಅಂತ?
ಅದು
ಹ್ಞೂ, ಅದು ಹೌದಾ?
ಸಾಂಬಾರು ಸೊಪ್ಪು ಅಂತಾರೆ, ಕೊತ್ತಂಬರಿ.
ಅಮ್ಮ, ಅದೊಂದು ಇದಾಗಿತ್ತಮ್ಮ, ಟ್ರೋಲ್ ಆಗಿತ್ತು ಅಂತ ಅದಕ್ಕೆ ಕೊತ್ತಿಮರಿ.
ಹ್ಞೂ ಹೌದಾ? ಒಂದು ಐದು ನಿಮಿಷ ಬೇಯಲಿ, ನಂತರ ತಟ್ಟೆ ಎತ್ಕೊಂಡು ಸರ್ವ್ ಮಾಡ್ತೀನಿ. ಓಕೆ,
ಓಕೆ ಬಿಡಿ. ಆ ಊಟದ ಟೈಮು ಬಂತು. ಹಾ ಹಾ ಹಾ, ಅವರೆಲ್ಲ ಇದು ಮಾಡ್ತವ್ರೆ. ಹಾಕಿಮ್ಮ, ಹಾಕಿ ಹಾಕಿ. ಅನ್ನ ಅನ್ನ
ಅನ್ನ
ಅನ್ನ, ಸಾಕು ಸಾಕು ಸಾಕಮ್ಮ.
ಸುಟ್ಬಿಟ್ಬಿಡುತ್ತೆ. ಇಲ್ಲ
ಹ್ಞೂ, ಹೊರಗಡೆ.
ಅಷ್ಟೇ.
ಪಾಪು ಬಿಸಿ ಬಿಸಿದು ಕೈ ಹಾಕ್ಬಿಟ್ಟು.
ಹಾ ತಿನ್ಸ್ತೀನಿ.
ಬಿಸಿ ಬಿಸಿ ಮಗನೇ, ಕೈ ಹಾಕಬಾರದು. ಸಾಂಗು ಮೋಸ್ಟ್ಲಿ ಫೇಲ್ಯೂರ್ ಆಗ್ತದೆ ಪಾಪ.
ಇಲ್ಲ, ಅದನ್ನ ಚೆನ್ನಾಗಿ ಕಾನ್ಸಂಟ್ರೇಷನ್ ಅನ್ನು ಕೊಟ್ಟಿ ಹಾಡಿದರೆ ನಾವು ಆಡಬಹುದು. ಆದರೆ ನಿಮಗೆ ಅದು ಕಷ್ಟ ಆಗುತ್ತಿದೆ, ಯಾಕೆಂದರೆ ಅದನ್ನ ನೀವು ತೋರಿಸಿ.
ಅಯ್ಯಯ್ಯೋ, ಹೊಟ್ಟೆ ಹಸ್ತದೆ ಮಗ ಕಣೆ. ತೋರಿಸಬಾರದೆ, ಅದು ದೃಷ್ಟಿಯಾಗುವುದು.
ಈಗ ನಾವು ದೊಡ್ಡ ಶೆಫ್, ಇಂಟರ್ನ್ಯಾಷನಲ್ ಶೆಫ್ ಇದ್ದೀವಿ. ಆದ ಕಾರಣ ಹೇಗೆ ನಡೆದಿದೆ ಎಂದು ನಾವು ಇದನ್ನ ತಿಂದು ಹೇಳ್ತೀವಿ, ತಿಂದು ಹೇಳ್ತೀವಿ.
ತಿಂದು ಹೇಳ್ತೀವಿ. ಅಮ್ಮ ಹೇಳಿ ಅಮ್ಮ, ಊಟ ಮಾಡೋ ಟೈಮಲ್ಲಿ ಏನಮ್ಮ ನೀವು ಏನು ಮಾತಾಡ್ತಿದ್ದೀರಮ್ಮ ನೀವು?
ಬರೀ ನಾನ್ ವೆಜ್ ಜೋಕ್ಸ್ ಇಬ್ರು.
ಬರೀ ನಾನ್ ವೆಜ್ ಜೋಕ್ಸೆ. ಥೋ, ಇವ್ರ ಮನೇಲೂ ಹಾಗೆ, ನಮ್ಮ ಮನೇಲೂ ಹಾಗೆ. I mean ನಮ್ಮನೇಲೂ ಹಾಗೆ, ನಮ್ಮನೇಲೂ ಹಂಗೆ.
ಆ <laughs> ಹೌದೌದು, ನಿಜಾನೇ.
ಏನ ಅಂದ್ರೆ ನಿಮ್ಮ ಮನೇಲೂ ಹಂಗೆ? ಹಾಂ, ನಮ್ಮನೇಲಿ ಜೋಕ್ಸ್ ಮಾಡ್ತಾರ, ನಾನ್ ವೆಜ್ ಜೋಕ್ಸು.
ಓ, ಅಪ್ಪ ಬರ್ಲಿ, ಅಪ್ಪ is legend non veg joke ಮಾಡೋದ್ರಲ್ಲಿ.
ನಾ ಹ್ಞೂ ನಾನ್ ವೆಜ್ಜು
ಅಪ್ಪ ನಾನ್ ವೆಜ್ ತಿನ್ನಲ್ವಲ್ಲಿ?
ಅಲ್ಲ, ಜೋಕ್ಸ್ ಕಣಮ್ಮ ಅದು.
ಅಸ ಅಷ್ಟೇ ಅಷ್ಟೇ ಕರಂ.
ಹುಷಾರು ಪಾಪ, ಮುಟ್ಟು ಪುಟ್ಟ ಅನ್ನೋದು ಹುಷಾರು.
ಹ್ಮ್
ಈಗ ತಿಂದು ಹೇಳುವ ಸಮಯ.
ಆ
I think ನಿಮಗೂ ಫೀಲ್ ಆಗ್ತಿದೆ ಅನ್ಸುತ್ತಲ್ಲ. ಇದನ್ನು ತಿಂದು ಹೇಳುವ ಸಮಯ. ಫಸ್ಟು ಸುಟ್ಕೊಂಡ ಫಸ್ಟು ಸೌತೆಕಾಯಿಯನ್ನು ತೆಗೆದು ಹ್ಞೂ ಹ್ಞೂ
ಸೌಂಡ್ ಚೆನ್ನಾಗಿಲ್ಲ.
ಎಲ್ಲ ಫೀಲ್ ಆಗಲಿ ಅಂತ ಈಗ ಇದನ್ನು ತೆಗೆದು ಒಂದು ಪೀಸನ್ನೇ ಹಿಂಗೆ ತೆಗೆದು, ಅಯ್ಯೋ
ಹ್ಮ್ ಹ್ಮ್ ಅದ್ಭುತ.
ಹ್ಞೂ ತೆಗೆದು ಹಿಂಗೆ ಸೇರಿಸಿ.
ಚೆನ್ನಾಯ್ತಮ್ಮ,
ಹ್ಮ್ ಅದ್ಯಾಕೆ ರೆಪ್ಪೆ ಹಿಂಗೆ ಡ್ಯಾನ್ಸ್ ಆಡ್ತೈತೆ?
ಚೆನ್ನಾಯ್ತಮ್ಮ. ಖಾರ ಆಯ್ತಾ?
ಹ್ಮ್
ಕರೆಕ್ಟಾಗಿದೆ, ಖಾರ ಇದೆ ಒಂಚೂರು, ಬಟ್ ಕರೆಕ್ಟಾಗಿ ಸೂಪರ್ ಇದೆ. Thank you so much.
Thank you ಅಮ್ಮ.
Okay, thank you ಅಮ್ಮ. ಇದಾಗಿತ್ತು ಇವತ್ತಿನ ವೀಡಿಯೋ ಡಾರ್ಲಿಂಗ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗಿದ್ರೆ bye, see you, love you all. Bye ಹೇಳೆ, ಬಾಯ್ ಹೇಳಮ್ಮ. ಓಕೆ, ತಿಂದ್ಬಿಟ್ಟು ಬರ್ತೀನಿ.
ಮತ್ತೆ ಹೆಚ್ಚಿನ ರೆಸಿಪಿಗಾಗಿ ನಮ್ಮನ್ನು.
ಅಲ್ಲ, ಕಮೆಂಟ್ ಮಾಡಿ.